ನಲ್ಲಿರುವ ಲಕ್ಕವಳ್ಳಿ ಅಥವಾ Bhadra ಜಲಾಶಯದಲ್ಲಿ ಒಳಹರಿವು ಇಳಿಕೆಯಾಗಿದೆ. Bhadra ಜಲಾಶಯಕ್ಕೆ ಐದು ಸಾವಿರದ ಆರುನೂರ ಅರವತ್ತೈದು ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯದ ಒಟ್ಟು ಹೊರಹರಿವು ಆರು ಸಾವಿರದ ಎಂಟುನೂರ ಹನ್ನೊಂದು ಕ್ಯೂಸೆಕ್ ಇದೆ. ಸದ್ಯ ಜಲಾಶಯದ ಗರಿಷ್ಠ ನೀರಿನ ಮಟ್ಟ ನೂರ ಎಂಬತ್ತಾರು ಅಡಿ ಇದ್ದು, ಡ್ಯಾಂನ ಇಂದಿನ ನೀರಿನ ಮಟ್ಟ ನೂರ ಎಂಬತ್ತು ಪಾಯಿಂಟ್ ಒಂದು ಅಡಿ ಇದೆ. ಮಲೆನಾಡಿನಲ್ಲಿ ಮಳೆ ಮತ್ತೆ ಆರಂಭವಾಗಿದ್ದು, ಮಳೆ ಮುಂದುವರೆದ್ರೆ ಜಲಾಶಯಗಳ ಒಳಹರಿವು ಹೆಚ್ಚಾಗುವ ಸಾಧ್ಯತೆಗಳಿವೆ. ಹಾಗೇನಾದರೂ ಡ್ಯಾಂಗಳಲ್ಲಿ ಒಳಹರಿವು ಹೆಚ್ಚಳವಾದರೆ ನದಿಗಳಿಗೆ ನೀರು ಹರಿಸೋದ್ರಿಂದ ನದಿ ದಡದ ಜನರು ಮುನ್ನೆಚ್ಚರಿಕೆಯಿಂದ ಇರಬೇಕಾಗುತ್ತೆ. Shivamogga ಜಿಲ್ಲೆಯ bhadravathi ತಾಲೂಕಿನಲ್ಲಿರುವ ಲಕ್ಕವಳ್ಳಿ ಅಥವಾ Bhadra ಜಲಾಶಯದಲ್ಲಿ ಒಳಹರಿವು ಇಳಿಕೆಯಾಗಿದೆ. Bhadra ಜಲಾಶಯಕ್ಕೆ ಐದು ಸಾವಿರದ ಆರುನೂರ ಅರವತ್ತೈದು ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯದ ಒಟ್ಟು ಹೊರಹರಿವು ಆರು ಸಾವಿರದ ಎಂಟುನೂರ ಹನ್ನೊಂದು ಕ್ಯೂಸೆಕ್ ಇದೆ. ಸದ್ಯ ಜಲಾಶಯದ ಗರಿಷ್ಠ ನೀರಿನ ಮಟ್ಟ ನೂರ ಎಂಬತ್ತಾರು ಅಡಿ ಇದ್ದು, ಡ್ಯಾಂನ ಇಂದಿನ ನೀರಿನ ಮಟ್ಟ ನೂರ ಎಂಬತ್ತು ಪಾಯಿಂಟ್ ಒಂದು ಅಡಿ ಇದೆ. ಮಲೆನಾಡಿನಲ್ಲಿ ಮಳೆ ಮತ್ತೆ ಆರಂಭವಾಗಿದ್ದು, ಮಳೆ ಮುಂದುವರೆದರೆ ಜಲಾಶಯಗಳ ಒಳ ಒಳಹರಿವು ಹೆಚ್ಚಾಗುವ ಸಾಧ್ಯತೆಗಳಿವೆ. ಹಾಗೇನಾದರೂ ಡ್ಯಾಂಗಳಲ್ಲಿ ಒಳಹರಿವು ಹೆಚ್ಚಳವಾದ್ರೆ ನದಿಗಳಿಗೆ ನೀರು ಹರಿಸೋದ್ರಿಂದ ನದಿ ತಡದ ಜನರು ಮುನ್ನೆಚ್ಚರಿಕೆಯಿಂದ ಇರಬೇಕಾಗುತ್ತೆ.